Hi guys, welcome back to my YouTube channel Rashmi Shetty life ಸ್ಟೈಲ್ಗೆ ಸ್ವಾಗತ. ಇದು ಲಾಸ್ಟ್ ವೀಕ್ ಮಂಗಳವಾರದ ವಿಡಿಯೋ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ನಾನಿಲ್ಲಿ ದೋಸೆ ಮಾಡ್ತಾಯಿದ್ದೆ. ಪಾಪು ಹಠ ಮಾಡ್ತಾಯಿದ್ದ ಅಂತ ಹೇಳಿ ಅವನು ಎತ್ಕೊಂಡಿದ್ದೀನಿ. ಮಸಾಲೆ ದೋಸೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ನಾನು ಇವಾಗ ಮಂತ್ಲಿ ಒನ್ಸ್ ಟ್ವೈಸ್ ಆದರೂ ಮಸಾಲೆ ದೋಸೆನ ಪ್ರಿಪೇರ್ ಮಾಡ್ತೀನಿ. ನನ್ನ ಹಸ್ಬೆಂಡು ಬಾಕ್ಸಿಗೆ ಹೇಳಿದರು, ಆಲೂಗಡ್ಡೆನ ಒಳಗಡೆ ಸಫ್ ಸ್ಟಫಿಂಗ್ ಮಾಡೋದು ಬೇಡ, ಸಪ್ರೇಟಾಗಿ ಕೊಡು ಅಂತ ಹೇಳಿ. ಹಾಗಾಗಿ ಅವರಿಗೆ ಮಾಮೂಲಾಗಿ ಪ್ಲೇನ್ ದೋಸೆ ಮಾಡಿಕೊಡ್ತಾ ಇದ್ದೀನಿ ತಿನ್ನಲಿಕ್ಕೆ. ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಮಾಮೂಲಿ ಮಸಾಲೆ ದೋಸೆ ಥರನೇ, ಖಾರ ಚಟ್ನಿ ಏನೂ ಮಾಡಿಲ್ಲ. ಆಲೂಗಡ್ಡೆ ಸ್ಟಫಿಂಗ್ ಮಾಡಿಬಿಟ್ಟು ಕೊಡೋಣ ಅಂತ ಹೇಳಿಬಿಟ್ಟು ಆಲೂಗಡ್ಡೆ ಬಾಜಿನೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅರ್ಲಿ ಮಾರ್ನಿಂಗ್ ಆಫೀಸಿಗೆಲ್ಲ ಹೋಗ್ಬೇಕು ಇದ್ದಾಗ ಈ ಥರ ಹಿಂದಿನ ದಿನವೇ ಎಲ್ಲ ನೆನ್ಸ್ ನೆನೆಸಿಟ್ಕೊಂಡು ಕಡ್ದಿಟ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಬೇಕಾದಾಗ ಹಿಂಗೆ ದೋಸೆ ಏನಾದರೂ ಮಾಡ್ಕೊಳ್ಬಹುದು. ನನಗೆ ಆಫೀಸಿಗೆ ಹೋಗ್ಲಿಕ್ಕಿರೋದ್ರಿಂದ ಬೇಗ ಬೇಗನೆ ಎಲ್ಲ ಕೆಲಸನ ಮುಗಿಸ್ಕೊಂಡು ಹೋಗಿ ಹೊರಡಬೇಕಾಗತ್ತೆ. ಹಾಗಾಗಿ ಬ್ರೇಕ್ಫಾಸ್ಟಿಗೆ ನಾನು ಇಲ್ಲಿ ದೋಸೆ ಮಾಡಿದ್ದೆ. ಮಧ್ಯಾಹ್ನಕ್ಕೆ ಕೂಡ ದಾಲ್ ಸಾಂಬಾರು ರೆಡಿ ಮಾಡಿ ಇಟ್ಟಿದ್ದೆ. ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾ ಕುತ್ಕೊಳ್ಳೋಕ್ಕೆ ಟೈಮ್ ಇರಲ್ಲ ಅಂತ ಹೇಳಿಬಿಟ್ಟು ಫಾಸ್ಟ್ ಫಾರ್ವರ್ಡಲ್ಲಿ ಇಟ್ಟಿದ್ದೀನಿ ವೀಡಿಯೋಸ್ನ. ಎಲ್ಲ ವೀಡಿಯೋಸ್ನ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಲ್ಲ, ಕೆಲವೊಂದು ವೀಡಿಯೋಸ್ನ ಮಾತ್ರ ಕ್ಯಾಪ್ಚರ್ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಟೈಮ್ ಸಿಗ್ತಾ ಇಲ್ಲದೆ ಇರೋದ್ರಿಂದ ನನಗೆ ಯಾವಾಗ ಟೈಮ್ ಸಿಗುತ್ತೆ, ಯಾವ ಒಂದೊಂದು ಟೈಮ್ ಮರ್ತೋಗ್ಬಿಡ್ತೀನಿ ವಿಡಿಯೋ ಮಾಡ್ಕೊಳ್ಬೇಕು ಅಂತ ಹೇಳಿ. ಯಾವಾಗ ಯಾವಾಗ ಟೈಮೆಲ್ಲ ಸಿಗುತ್ತೋ ಆವಾಗ ಈ ಥರ ವೀಡಿಯೋನ ಮಾಡ್ಕೊತೀನಿ ಅಷ್ಟೇ. ಈಗ ಪಟ ಪಟ ಅಂತ ಹೇಳಿ ದೋಸೆನ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಕ್ರಿಸ್ಪಿ ಕ್ರಿಸ್ಪಿಯಾಗಿದ್ದರೆ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಕ್ರಿಸ್ಪಿ ಮಸಾಲೆ ದೋಸೆನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಚಟ್ನಿ ಜೊತೆಗೆ ಮಸಾಲೆ ದೋಸೆ ರೆಡಿಯಾಗಿದೆ. ನೆಕ್ಸ್ಟು ಬೇಗ ರೆಡಿ ಆಗಿಬಿಟ್ಟು ಆಫೀಸಿಗೆ ಹೊರಡಬೇಕು. ನೆಕ್ಸ್ಟು ಆಫೀಸಲ್ಲಿ ಕಾಫಿ ಕುಡಿಯೋಣ ಅಂತ ಹೇಳಿ ಪ್ಯಾಂಟ್ರಿಗೆ ಬಂದಿದ್ವಿ. ಇವಳು ನನ್ನ ಕೊಲೀಗು ಕಲ್ಪನಾ ಅಂತ ಹೇಳಿ, ಅವಳಿಗೆ ಸ್ವಲ್ಪ ವಿಡಿಯೋ ಮುಂದೆ ಬರಲಿಕ್ಕೆ ಶೈ. ನಂತರ ನಾವು ಮಧ್ಯಾಹ್ನದ ಲಂಚಿಗೆ ಕೆಫಿಟೇರಿಯಾಕ್ಕೆ ನಮ್ಮ ಅಂದರೆ ನಮ್ಮ ಬಿಲ್ಡಿಂಗಿಂದ ಸ್ವಲ್ಪ ನೆಕ್ಸ್ಟ್ ಬಿಲ್ಡಿಂಗ್ಗೆ ಹೋಗಬೇಕಾಗಿತ್ತು. ಹಾಗಾಗಿ ನೆಕ್ಸ್ಟ್ ಬಿಲ್ಡಿಂಗ್ಗೆ ಹೋಗ್ತಾ ಇದ್ದೀವಿ. ಇಲ್ಲ, ನಾನು ಲಂಚ್ ಬಾಕ್ಸು ತೊಗೊಂಡು ಬಂದಿರಲಿಲ್ಲ. ಹಾಗಾಗಿ ಲಂಚ್ಗೆ ನಾನಿಲ್ಲಿ ಕರ್ಡ್ ರೈಸ್ನ ತೊಗೊಂಡೆ. ಹಾಗೆ ನಾವಿಬ್ಬರು ಬನಾನಾ ಮಿಲ್ಕ್ ಶೇಕೇನೋ ತೊಗೊಂಡಿದ್ವಿ. ನಂತರ ಈವ್ನಿಂಗ್ ಕೂಡ ಹಾಗೆ ಒಂದು ರೌಂಡ್ ಬ್ರೇಕಿಗೆ ಹೋಗೋಣ ಅಂತ ಹೇಳಿ ಹೊರಟ್ವಿ ಇಬ್ಬರು ಕೂಡ. ವಿಡಿಯೋದಲ್ಲಿ ಏನು ಮಾತಾಡೋದು ಅಂತ ಹೇಳಿನೇ ಗೊತ್ತಾಗ್ತಾ ಇರಲಿಲ್ಲ. ನಂತರ ಲಾಗೌಟ್ ಆದ್ವಿ ಆಫೀಸಿಂದ. ಇದು ನೆಕ್ಸ್ಟ್ ಡೇ. ಪಾಪುನ ಹಿಂಗೆ ಜಯನ್ ಮನೆ ಹತ್ರ ಕರ್ಕೊಂಡು ಬಂದಿದ್ದೆ. ಆವಾಗ ಇವರು ಸೈಕಲಲ್ಲಿ ಕೂರಿಸ್ಕೊಂಡು ತಿರುಗಿಸ್ತಾ ಇದ್ದರು ಸಿರಿ ಅಕ್ಕ, ಜಯ, ಪುನ್ನು ಎಲ್ಲ.
ಏಯ್
ಪಾಪುಗೆ ಸೈಕಲಲ್ಲಿ ಹೋಗೋದಂತ ಹೇಳಿದರೆ ತುಂಬಾ ಇಷ್ಟ, ಹಾಗೆ ಪುನ್ನು ಅಂತ ಹೇಳಿದರೆ ತುಂಬಾ ಖುಷಿಯಾಗತ್ತೆ. ನಾನು ಹೇಳ್ದಂಗೆ ನನ್ನ ವೀಡಿಯೋದಲ್ಲಿ ಕಂಟಿನ್ಯೂಟಿ ಇಲ್ಲ, ಯಾಕಂತ ಹೇಳಿದರೆ ಟೈಮ್ ಸಿಕ್ಕಾಗ ಮಾತ್ರ ವಿಡಿಯೋ ಮಾಡ್ಕೊಳ್ತಾ ಇರೋದ್ರಿಂದ. ಅಗೇನ್ ಇದು ಸ್ಯಾಟರ್ಡೆ ಸ್ಯಾಟರ್ಡೆ ನಾನು ಚಿಕನ್ ಸುಕ್ಕವನ್ನು ಪ್ರಿಪೇರ್ ಮಾಡಿದ್ದೆ. ಚಿಕನ್ ಕುಂದಾಪುರ ಚಿಕನ್ ಮಸಾಲ ಹಾಕಿಬಿಟ್ಟು ತುಂಬಾ ಚೆನ್ನಾಗಿರುತ್ತೆ. ಎಲ್ಲಿ ಆದರೂ ಸಿಕ್ಕಿದರೆ ಕುಂದಾಪುರ ಚಿಕನ್ ಮಸಾಲ ಹಾಕಿಬಿಟ್ಟು ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ ಚಿಕನ್ ಸುಕ್ಕ ಅಂತ ಹೇಳ್ಬೋದು. ನಾನೊಂದು ಹಾಫ್ ಕೆ ಜಿ ಆಗೋಷ್ಟು ಚಿಕನ್ ಸುಕ್ಕ ಮಾಡಿದ್ದೆ. ಇನ್ನೊಂದು ಒಂದು ಕೆ ಜಿ ಆಗೋಷ್ಟು ಬೆಳ್ಳುಳ್ಳಿ ಕಬಾಬ್ ಮಾಡೋಣ ಅಂತ ಮ್ಯಾರಿನೇಟ್ಗೆ ಹಾಕಿದ್ದೀನಿ. ಗೈಸ್, ಇದು ನೆಕ್ಸ್ಟ್ ಡೇ ಆಫೀಸಲ್ಲಿ ಸ್ವಲ್ಪ ಬ್ರೇಕ್ ತಗೊಳ್ಳೋಣ ಅಂತ ಹೇಳಿ ಹೊರಗಡೆ ಬಂದಿದ್ವಿ.
ಇದು ನನ್ನ ಫ್ರೆಂಡ್ ಕಲ್ಪನಾ. ಕಲ್ಪನಾ ತೋರ್ಸು ಫೇಸ್. ಹಾಯ್ ಹಾಯ್ ಹೇಳು.
ಎಲ್ಲ ಟೈಮಲ್ಲೂ ಆಫೀಸಿಗೆ ಬರಲಿಕ್ಕೆ ಇರಲ್ಲ, ಕೆಲವೊಂದು ಟೈಮ್ ಇರುತ್ತೆ. ಆಲ್ಮೋಸ್ಟ್ ನಮಗೆ ವರ್ಕ್ ಫ್ರಮ್ ಹೋಮೇ ಇರುತ್ತೆ. ಆಫೀಸಿಗೆ ಬಂದಾಗ ತುಂಬಾ ಖುಷಿಯಾಗುತ್ತೆ, because colleagues ಜೊತೆ ಎಲ್ಲ ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಆಗೋದೇ ಗೊತ್ತಾಗಲ್ಲ, ಟೈಮ್ ಹೇಗೆ ಹೋಗುತ್ತೆ ಅಂತ ಹೇಳಿನೇ ಗೊತ್ತಾಗಲ್ವ. ಹಾಗಾಗಿ ನಾನು ಹೊಸದಾಗಿ ಸ್ವಲ್ಪ ಮಂತ್ ಆಯಿತು ಅಷ್ಟೇ ಜಾಯ್ನ್ ಆಗಿ, ಹಾಗಾಗಿ ನನಗೆ ಆಫೀಸ್ ಯಾವ ಥರ ಇದೆ ಅಂತ ಹೇಳಿ ನೋಡಬೇಕು ಅನ್ನೋ ಕ್ಯೂರಿಯಸ್ ತುಂಬಾ ಇತ್ತು. ಸೊ ಹಾಗಾಗಿ ಆ ಕಡೆ ಹೋದರೆ ಬ್ಲಾಕಿಗೆ ಹೋದರೆ ಹಿಂಗಿರುತ್ತೆ, ಈ ಬ್ಲಾಕಿಗೆ ಹೋದರೆ ಹಿಂಗಿರುತ್ತೆ ಅಂತ ಹೇಳಿ ಆ ಕಡೆ ಈ ಕಡೆ ಸುತ್ತಾಡ್ತಾ ಇದ್ವಿ ಟೈಮ್ ಸಿಕ್ಕಾಗ ಮಾತ್ರ. ನನಗೆ ಒಂದು ಒಳ್ಳೆ ಬೆಸ್ಟ್ ಕೊಲೀಗ್ ಸಿಕ್ಕಿದ್ಲು ಅಂತ ಹೇಳ್ಬೋದು. Because ಏನ ಅವಳು ಕೂಡ ನಮ್ಮೂರಿನವಳೆ. ಚೆನ್ನಾಗಿರುತ್ತೆ ಮಾತಾಡಿಕೊಂಡು ತಮಾಷೆ ಮಾಡಿಕೊಂಡು ಕೆಫೆಟೇರಿಯಾಗೆ ಬಂದ್ವಿ. ಕೆಫೆಟೇರಿಯಾದಲ್ಲಿ ನಾನು ಫ್ರೂಟ್ಸ್ ಬೌಲು ಹಾಗೆ ಸಮೋಸಾನ ತೊಗೊಂಡ್ವಿ. ನಂತರ ನೀರು ಕುಡಿದ್ಬಿಟ್ಟು ಸ್ವಲ್ಪ ಕುತ್ಕೊಂಡು ಹೋಗೋಣ ಅಂತ ಹೇಳಿ, ಇದೆಲ್ಲ ಏನಂದರೆ ಬ್ರೇಕಲ್ಲಿ ನಡೀತಿರುವಂಥದ್ದು. ಬ್ರೇಕಲ್ಲಿ ಸ್ವಲ್ಪ ಟೈಮ್ ಸಿಕ್ಕಾಗ ಹೀಗೆ ಚಿಟ್ ಚಾಟ್ ಮಾಡಿಕೊಂಡು ತುಂಬಾ ಚೆನ್ನಾಗಿರುತ್ತೆ. ಕಂಟಿನ್ಯೂಸ್ ಆಗಿ ಏನೂ ವೀಡಿಯೋಸ್ ಮಾಡಿಲ್ಲ ನಾನು.
ಬನ್ನಿ ಬನ್ನಿ. ಅಯ್ಯೋ.
ಎಲ್ಲಿ ಬರ್ತದೆ ಗಡೆ? ಹಾ ಹಾ, ಕಡಿಕೆ ಕಡಿಕೆ. ಎಂತದು ಹೇಳ್ತಿದ್ದಪ್ಪ.
ಅವನ ಬಾಯ್ ಬಡ್ಕ.
ಹೋಯ್, ಅಲ್ಲಿ ಹೋಯ್ ಇಲ್ಲಿ ಬಂದದ.
ಹಾ, ಎಂತ ಮಾತಾಡ್ತಾನೋ ಅವನಿಗೆ ಗೊತ್ತಿಲ್ಲ.
ಅಲ್ಲಿ ಹೋಯ್ ಇಲ್ಲಿ ಹೋಯ್ ಇಲ್ಲಿ ಬಂದದ. ಅಯ್ಯಬ್ಬ.
ಲಾಸ್ಟ್ ಟೂ ವೀಕ್ಸ್ ಬ್ಯಾಕ್ ಇದು ವಿಡಿಯೋ. ಕಲ್ಪನಾ ಮನೆಗೆ ಬಂದಿದ್ಲು ಪಾಪುನ ನೋಡೋಕ್ಕೆ ಅಂತ ಹೇಳಿ, ಆವಾಗ ತೆಗೆದಿರುವಂಥದ್ದು. ವಿಡಿಯೋ ಮಿಸ್ ಆಗಿತ್ತು, ಹಾಕ್ಲಿಕ್ಕಾಗಿರಲಿಲ್ಲ. ಅದನ್ನು ಈ ವಿಡಿಯೋದಲ್ಲಿ ಹಾಕ್ತಾ ಇದ್ದೀನಿ. ಅವಳಿಗೆ ಪಾಪು ಅಂತ ಹೇಳಿದರೆ ತುಂಬಾ ಇಷ್ಟ, ಪಾಪುಗೂ ಹಾಗೆ ಅವಳು ಅಂತ ಹೇಳಿದರೆ ತುಂಬಾ ಇಷ್ಟ. ಪಾಪುಗೆ ಜಯ ಮತ್ತು ಇವಳು ಅಂದರೆ ತುಂಬಾ ಫೇವ್ರೇಟು.
ಬಿಡು, ಕೆಲ ಬಿಡು ಅವನ್ನ.
ಹೋಗ್ತಿದ್ದಿಲ್ಲ ನೀರೇನು ಕೆಳಗ
ಹಾ.
ಬಿಟ್ರೆ ಮತ್ತೆ ಎತ್ಕೊಂಡ್ ಬಿಡುದಿಲ್ಲ, ಅದೊಂದಾಗ್ಲಿ.
ಅವನೊಂದ್ ಮಾಡಿ, ಅವನೊಂದ್ ಮಾತ್ರ ಖುಷಿ ಆಗ್ತಿತ್ತಲ್ಲ.
ಹ್ಮ್ ಹ್ಮ್
ಹಾ, ಅಲ್ಲಿ ಮಾತಾ ನೀರಿಲ್ಲ.
ಊರಂಗಿಲ್ಲ, ಅದೊಂದು ಲೈಕ್ ಆಗ್ತಲ್ಲ ಮಕ್ಕಳಿಗೆ ನೀರಲ್ಲಿ ಬಿಟ್ರೆ
ಹಾ, ನೀರಂಗ್ ಬಿಟ್ಟ.
ಹೆದರಿಕೆ ಆಗ್ತದಲ್ಲ.
ಹ್ಮ್ ಸಾಕಾ?
ಅವತ್ತು ಕೂಡ ಬೆಳ್ಳುಳ್ಳಿ ಕಬಾಬನ್ನ ಪ್ರಿಪೇರ್ ಮಾಡಿದ್ದೆ, ಅವಳಿಗೂ ಕೂಡ ತುಂಬಾ ಇಷ್ಟ ಆಗಿತ್ತು. ಇದು ನೆಕ್ಸ್ಟ್ ಡೇ ಈವ್ನಿಂಗ್ ಬಾ ಅಂತ ಹೇಳಿ ಹೇಳಿದ್ದೆ, ಬಂದಿದ್ಲು. ಮಸಾಲೆ ಪುರಿ ಮತ್ತು ನಿಪ್ಪಟ್ಟು ಮಸಾಲಾನ ತೊಗೊಂಡು ಬಂದಿದ್ವಿ. ಜಯನ ಅಂಗಡಿಯಲ್ಲೇ, ಜಯನವ್ರ ಅಂಗಡಿಯಲ್ಲೇ ಕೂತ್ಕೊಂಡು ಪಾರ್ಟಿ ಮಾಡಿದ್ವಿ. ಹಾಗೆ ಈ ಅಮೂಲ್ ಅವ್ರ ಬೈಟ್ಸ್ ಕೂಡ ತೊಗೊಂಡು ಬಂದಿದ್ವಿ, ತುಂಬಾ ಚೆನ್ನಾಗಿತ್ತು. ಫೈವ್ ಫೈವ್ ರುಪೀಸ್ ಬೈಟು ತುಂಬಾ ಇಷ್ಟ ಆಯಿತು. ಅದನ್ನು ತಿಂದು ನಮ್ಮದೊಂದು ಚಿಕ್ಕ ಪಾರ್ಟಿ ಅಂತಲೇ ಹೇಳ್ಬೋದು.
ನೋಡಿ, ಹಿಂಗಿರತ್ತೆ ಐಸ್ ಕ್ರೀಮ್. ಈಗ ಪಾರ್ಟಿ ನಮ್ದು ಐಸ್ ಕ್ರೀಮ್.
ಆ್ಯಂಡ್ ನೈಟ್ ಊಟಕ್ಕೆ ನುಗ್ಗೆ ಸಾಂಬಾರು ಹಾಗೆ ಮುದ್ದೆನ ಮಾಡಿದ್ದೆ. ಗೈಸ್, ನಾನು ಈ ವಿಡಿಯೋಸ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ನನ್ನ ವೀಡಿಯೋಸ್ನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ. ನಾನಿನ್ನು ನಿಮಗೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್.